ಇದ್ದೀಯೇನೋ ಒಳಗಡೆ
ಗುರುವೇ ಇದೀನೇ. ಹೆಂಗ್
ಶಿಷ್ಯ?
ನಾವು
ಸಾರ್ಥಕ ಆಯ್ತು ಕಣ.
ಹೆಂಗ್
ನನ್ನ ಆಶೀರ್ವಾದ ಯಾವಾಗಲೂ ಇರುತ್ತೆ. ಏನೋ ಮಂಟಪ ಇಷ್ಟೊಂದು ಶೃಂಗಾರ ಮಾಡ್ಬಿಟ್ಟಿದ್ಯಾ?
ಹೆಂಗೆ ಗುರುವೆ?
ಮದುವೆ ಮಂಟಪ ಅಲ್ಲ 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 ಅಲ್ಲ, ಶೋಭನದ ಮಂಟಪ ಇದ್ದಂಗ ಅದಲ್ಲೋ ಶಿಷ್ಯ.
ಹೆಂಗೆ ಗುರುವೆ? ಹಾ,
ಏನೋ ದೇವಿ ಇಷ್ಟು ಚೆನ್ನಾಗಿ ಕಾಣ್ತಾವಳೆ.
ಈ ದೇವಿ ಚೆನ್ನಾಗಿ ಒಳಗವ್ರೆ.
ಹಾ, ಇವಳು ಚೆನ್ನಾಗ ಅವಳಲ್ಲೋ. ಅಯ್ಯೋ
ಹೆಂಗೆ
ಸೂಪರ್ ಕಣ
ಎಲ್ಲ ನಿಮ್ ಖುಷಿಗೆ ನೀವು ಬರ್ಲಿ ಅಂತ ಕಾಯ್ತಾ ಇದೆ.
ಶಿಷ್ಯ.
ಪೂಜೆ ಶುರು ಮಾಡಿ.
ಶುರು ಮಾಡೇ ಬಿಡುವೆ
ಭಾರತಿ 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 ಕಲ್ಪನ ಮಂಜುಳ ಚಂದ್ರಕಲಾ, ಇವರೇ ನಮ್ಮ ಕಲಿಯುಗದ ಪಂಚಕನ್ಯೆಯರು. ಭಾರತಿ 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 ಕಲ್ಪನ ಮಂಜುಳ ಚಂದ್ರಕಲಾ, ಇವರೇ ನಮ್ಮ ಕಲಿಯುಗದ ಪಂಚಕನ್ಯೆಯರು. ಭಾರತಿ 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 ಕಲ್ಪನ ಮಂಜುಳ ಚಂದ್ರಕಲಾ, ಇವರೇ ನಮ್ಮ ಕಲಿಯುಗದ ಪಂಚಕನ್ಯೆಯರು. ಇವರೇ ನಮ್ಮ ಕಲಿಯುಗದ ಪಂಚಕನ್ಯೆಯರು.
ಹೆಂಗೆ ಗುರುವೆ ಸೆಟಪ್ಪು?
ಶಿಷ್ಯ.
ಓ
ಏನೋ ಪೂಜೆ ಸಾಂಗವಾಗಿ ನೆರವೇರ್ತಾ ಇದೆ ಅಂದ್ರೆ ನಮ್ಮ ಆಸೆ ಗ್ಯಾರಂಟಿ ನೆರವೇರುತ್ತೆ.
ಹೌದು ಗುರುವೇ, ಇಂಥ ದೇವತೆಯರಿಗೆ ಪೂಜೆ ಮಾಡಿದ್ಮೇಲೆ ದೇವರು ಕೊಡದೇ ಇದ್ದಾನೆ ವರವ.
ಹಂಗಾದ್ರೆ ಇವತ್ತು ಭಕ್ತಾದಿಗಳು ನಮ್ಮ ಮಠಕ್ಕೆ ಬಂದೇ ಬರ್ತಾರೆ ಅಂತೀಯ?
100% ಬರ್ತಾರೆ ಗುರುವೇ.
ಹಾ, ಬಂದರೂ ಬರಬಹುದು ಶಿಷ್ಯ.
ಇದ್ದರೂ ಇರಬಹುದು ಗುರುವೇ.
ಅದೇ ಅದು ರೆಡಿ ಮಾಡಿದ್ಯಾ?
ನಾ ನಿಮ್ ಪಕ್ಕ ಶಿಷ್ಯ ಗುರುವೇ, ಅದ್ ರೆಡಿ ಮಾಡದೆ ಇರ್ತೀನಾ? ಜನಗಣ ಕಣ್ಣು ಬಿದ್ದುಬಿಡ್ತದೆ ಅಂತ.
ಯಾರ ಭಕ್ತಾದಿಗಳು ಬರ್ತಾ ಇದಾರೆ ನೋಡ್ಬಿಟ್ಟು ಮಠದ ಬಾಕ ಜಡಾಯಿಸ್ಬಿಡು.
ಹಾ,
ಅದು ಮುಗಿಸ್ಕೊಂಡು ಆಮೇಲೆ ಅದು
ಓಕೆ. ಈ ಕಡೆನೂ ಯಾರು, ಈ ಕಡೆನೂ ಯಾರು ಬರ್ತಾ ಇಲ್ಲ ಗುರುವೇ. ಒಳಗಿನ ಬಂದ್ಬಿಟ್ರೆ ತಾಡಪ್ಪ. ಇಲ್ಲೂ ಯಾರು ಇಲ್ಲ ಗುರುವೆ.
ಇಲ್ಲವೇ ಇನ್ನೊಂದಪ್ಪ ಮುಚ್ಚಿಕ ಬುಡ್ನ.
ಹಾ ಗುರುವೇ,
ಅಯ್ಯೋ ಶಿಷ್ಯ, ಜನ್ಮ ಪಾವನು ಆಯ್ತದೆ, ತಡ್ಕೊಳಕ್ ಆಯ್ತಲ್ಲ.
ಓ
ಅರೇಂಜ್ ಮಾಡು, ಅರೇಂಜ್ ಮಾಡು.
ನಾನು ನಿಮ್ ಪಕ್ಕಾ ಶಿಷ್ಯ ಗುರುವೆ, ಎಲ್ಲನೂ ರೆಡಿ ಮಾಡ್ಕೊಂಡೇ ಬಂದೀನಿ ಗುರುವೆ.
ನಿಜ ಕಣೋ ನಿಜ. ಆ ಯಾವ್ದೋ?
ಈ ಬ್ರಾಂಡ್ ಓಕೆನಾ
ಅಯ್ಯೋ, ನಾಲ್ಗೆ ಚಪ್ಪರ್ಸ್ ಹೋಗಿತ್ತು.
ಗುರುವೆ? ಖಾರ ಸಿಕ್ಕಿಲ್ಲ, ಬರೀ ಕಡಲೆಪುರಿ.
ಸಾಕು, ಯಾವುದೋ ಒಂದು ಪುರಿ.
ಗುರು ನಾನು ಯಾಕೆ
ಹಾಕು ಹಾಕು ಬಿರ್ನ ಹಾಕು.
ಗುರುವೇ, ಇದು ಒಂಥರ ಫಾರಿನ್ ಡ್ರಿಂಕ್ಸು, ಇದಕ್ಕೆ ನೀರ ಮಿಕ್ಸ್ ಮಾಡ್ಕೊಂಗಿಲ್ಲ.
ಹಾ ಹಂಗೆ ಕುಡಿದು ಮಠ ಬಾಗ್ಲಾಗಿದೆ ತಾನೆ.
ಹ್ಮ್ ಏ ತಲೆ ಕೆಡ್ಸ್ಕೊಬಿಡಿ,
ಸದ್ಯ ಬದುಕ್ತು ಜೀವ.
ನೀವು ಕುಡೀರಿ ಗುರುವೆ.
ಹಾ ಶಿಷ್ಯ, ಇಬ್ರು ಒಟ್ಟಿಗೆ ಕುಡಿದು ಬಿಟ್ರೆ ಮಠಕ್ಕೆ ಭಕ್ತಾದಿಗಳು ಬಂದ್ರೆ ಎಡವಟ್ಟಾಗ್ಬಿಡುತ್ತೆ.
ಹ್ಮ್ ನೀವು ಕುಡೀರಿ, ನನಗೆ ಬೇಡ, ನೀವು ಕುಡೀರಿ.
ಆ ಇದು ನನ್ನ ಶಿಷ್ಯ.
ಇಲ್ಲ, ಅಯ್ಯೋ ಗುರುವೇ, ಹೆಂಗೆ
ಪಂಚಾಮೃತ ಪಂಚಾಮೃತ.
ನೀವು ತಗೊಳ್ಳಿ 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 ಗುರುವೆ. ಚೆನ್ನಾಗೈತಾ?
ಸೂಪರ್. ಅಯ್ಯೋ ರಮ್ಯಾಯ ನಮಃ, ರಮ್ಯಾಯ ನಮಃ.
ಇನ್ನೊಂದು ಸ್ವಲ್ಪ
ನಂಗೆ ನಂಗೆ ಹಾಕು, ನಿಂಗೆ ಬೇಡ, ನಿಂಗೆ ಬೇಡ.
ಕುಡೀರಿ ಕುಡೀರಿ,
ಓಂ ಸುರಸುಂದರಿ ಆಯ ನಮಃ, ಸುರಸುಂದರಿ ಆಯ ನಮಃ, ಆಯ ನಮಃ. ಯಾಕೋ ಚಪ್ಪರಿಸ್ತಾ ಇದೆಯಾ ನೋಡೋ.
ಬೇಡ ಬಿಡಿ
ಇಲ್ಲಿ ನಾ ಗುರು, ನೀ ಶಿಷ್ಯ. ಗುರು ಗುರು ಹಂಗೆ ಇರಬೇಕು, ಶಿಷ್ಯ ಶಿಷ್ಯನಂಗೆ ಇರಬೇಕು. ಶಿಷ್ಯ ಬಾಯ್ಲಿ,
ಗುರುವೆ.
mysorechaitra ಅಂತ ಅವಳಲ್ಲ, ಅವಳು ಹೆಂಗೆ?
ಗುರುವೇ, ಈಗ ಅವಳ ಬಗ್ಗೆ ಮಾತಾಡೋಕೆ ಒಂದ್ ಸ್ವಲ್ಪ ನಾಲ್ಗೆ ತೊದಲುತ್ತದೆ.
ಆ
ನೀವೇನಾರ ಒಂಚೂರು ಅವಕಾಶ ಕೊಟ್ರೆ
ಅವಳು ಅಷ್ಟೊಂದು ಬಜಾರಿಯ ಎದುರ್ಕತ್ತಾ ಇದೆಯಲ್ಲೋ, ಬೆವರು ಕಿತ್ಕೋತು.
ಈಗ ಹೆದರಿಕೆ ಆಯ್ತದೆ.
ಹಂಗಾರೆ ಒಸಿ ಇಲ್ಲಿ ಇಟ್ಟೇ ಇಟ್ಟು ಹಾಕಬಿಡ್ಬೇಕು. ಹಾಕು, ಹೆಚ್ಚಾಗ ಹಾಕಬೇಡ. ಹಾ, ಒಸಿ ಒಸಿ, ಮರ್ಯಾದೆ ಇರಲಿ, ಗುರುಭಕ್ತಿ ಇರಲಿ, ಗುರುಭಕ್ತಿ.
ನೀವು ಕುತ್ಕೊಳ್ಳಿ ಗುರು.
ಹಾ ಸಾಕನೋ, ಹೆಚ್ಚಾಗ ಹಾಕಬೇಡ.
ಗುರುವೇ,
ಏ ಬಾರ, ಯಾರು ಭಕ್ತಾದಿಗಳ ಜೊತೆಗೆ ಬಾರ.
ಏ ಗುರುವೇ, ನೀವು ಗುರುಗಳ ಮುಂಚೆ ನಾನು ಹಂಗೆ ಕುಡಿಕಾಯ್ತದ?
ಓ ಏಯ್ ಏ ಬಳ ಇರ್ಲಿ.
ಬೇಡ ಬೇಡ, ದಯವಿಟ್ಟು ಬೇಡ ಗುರುವೇ.
ಏನ್ ಗುರುಭಕ್ತಿ, ಏನ್ ಗುರುಭಕ್ತಿ. ಇಂಥ ಶಿಷ್ಯನ್ ಪಡಿಬೇಕಾದ್ರೆ ಏಳೋ ಜನ್ಮದಲ್ಲಿ ಪುಣ್ಯ ಮಾಡಿದ್ದೆ. ಯಾಕೆ ಒಂದು ಶಿಷ್ಯ ಸಾಕನೋ, ಮೊದಲೇ ಒಂದು ಪೆಗ್ಗೆ ತೂರಾಡೋಯ್ತಿಯ, 90 ಮ್ಯಾಲ ಆಗೋಯ್ತು ಕಣ ಮುಂಡೆ ಮಗನೇ, ಬೇಡ ಬರ್ತದೆ ಎಡವಟ್ಟಾಗ್ಬಿಡೋದು. ಅಬ್ಬಾ ಶಿಷ್ಯ, ಅಯ್ಯಯ್ಯೋ ಶಿಷ್ಯ, ಓ
ಕಡಲೆಪುರಿ ಯಾಕು?
ಲೋ ಎಡವಟ್ಟು ಮಾಡಿ ಯಾಕ ನಮ್ಮ ಮಗನೇ. ಯಾಕೋ ನಾ ಕೆಟ್ಟಿ ಇವತ್ತು ಅಂತ ಅನ್ನಿಸ್ತದಲ್ಲಪ್ಪ. ಬಾಕ್ಲು ಬೇರೆ.
ಏಯ್, ಒಂದು ಬಾಳೆಹಣ್ಣು ಕೊಡು.
ಲೋ, ನಾ ಗುರು ಕಣೋ, ನನ್ನ ಸೇವೆ ಮಾಡ್ಬೇಕು ನೀನು.
ಏಯ್, ಸಿಪ್ಪ್ಯಾರ್ ನಿಮ್ಮ ಅಪ್ತಾಗಿದ್ದಾನ? ಏಯ್
ಲೋ, ಅಲ್ಲ ಕಣೋ, ಅಲ್ಲಿ ಕುಂತಿದ್ದಾಗ ಜೊತೆಗೆ ಬಾ ಅಂದ್ರೆ ಬೇಡ ಅಂದೆ. ಈಗ ನೋಡ್ದೆ, ಓ ಯಾಕೋ ಮಾರ ಬಂದ.
ಯಾ ಏಯ್ ಏಯ್, ತಗೋ ತಿನ್ನೋ.
ಓ ಓ ಓ ಓ ಲೋ, ಎಂದ್ರು ಕಣೋ.
ಏಯ್,
ಲೋ, ನಾ ಗುರು ಬ್ಯಾಡ ಬ್ಯಾಡ.
ತಿಂತೀಯಾ? ತಿನ್ಬೇಕ. ಬರ. ಏಯ್, ಎಲ್ಲ ಎಲ್ಲ ಬಾರ ಇಲ್ಲ.
ಓ ಓ ಓ ತಿಂತ ತಿಂತ ತಿಂತ.
ಅದ್ಯಾ ಲೇಡೀಸ್ ಹೆಸ್ರು ಹೇಳಲ್ಲ ಯಾರು?
ಲೋ, ಯಾಕೋ ಈ ಟೈಮಲ್ಲಿ ಬೇಡ ಅನ್ಸುತ್ತೆ. ಬೇಡ
ಏ, ಯಾರವಳು ಹೇಳು.
ಬೇಡ ಬಿಡುಗರು, ಬೇಡ ಬಿಡು.
ಏ ಹೇಳ.
ಅದೇ ಮೈಸೂರು.
ಏ ಎಲ್ಲ ಬದ್ಮಾ, ನಿನಗೆ mysorechaitra ಬೇಕಾ?
ಲೋ, ಅಯ್ಯಯ್ಯೋ, ಅಯ್ಯೋ,
ಏ, ಅವಳ ನಮ್ಮ ಅಜ್ಜಿ ಅವಳ ತಂದೆ ಏನಾರ ಬಂದ್ರೆ ಗಲಾಸ ಚುಚ್ಚು ಮಾಡ್ತೀನಿ ಸರ್.
ಬ್ಯಾಡ ಬಿಡೋ ಓಲಿ. ಅಜ್ಜ, ಅಯ್ಯಯ್ಯೋ, ಲೋ ಮಠ ಕಣೋ ಮಠ. ಲೋ
ನೀನೇ ಅವಳ ಸೀಮೆ ಗುರು.
ಲೋ, ಇಷ್ಟಾರು ಮರ್ಯಾದೆ ಕೂಡ ಮದ್ದು ಕೊಟ್ಟಿದ್ರು ಕಾಲ್ ಕರ್ಕೊಂಡು.
ಏ, ಜಾಸ್ತಿ ಮಾತಾಡಿದ್ರೆ ಬೇರೆ ಲ್ಯಾಂಗ್ವೇಜ್ ಬರ್ಬೇಕು.
ಏನಪ್ಪ ಮಾಡೋದು ಮಗ, ಟೈಟ್ ಆಗ್ಬಿಟ್ಟ ಈಗ. ಅವನ ದಾರಿಗೆ ಒಳ್ಕೋ ಸರಿ. ಆ ಆ
ಕುತ್ಕೋ ಕುತ್ಕೋ.
ಆ ಗದ್ಗೆ ಅದು ನಂದು.
ಏ, ಕುತ್ಕೊಳಕ್ ಕೊಡ್ತೀನಿ. ಏನಾರ ಕೇಳೋದಿದ್ಯಾ? Any questions? ಏನಂದಲ್ಲ ನೀನು ಗದಿಗೆ ಪದಗೆ, ನೀನು ಗದಿಗೆಗೆ ನಾನು ಬುಡ
ಏನು ಇಲ್ಲ, ಅದು ನನ್ನ ಗದ್ಗೆ. ಗದ್ಗೆ ಗದ್ಗೆ ಸ್ವಾಮಿಗಳ ಗದ್ಗೆ. ಅಯ್ಯೋ, ಇದೇನಪ್ಪ ಅವ್ಯ?
ಕುತ್ಕೋಬೇಕಷ್ಟೇ. ಇನ್ನೇನಾದ್ರು ಯಾವ್ದಾರ ಲೇಡೀಸ್ ಬಗ್ಗೆ ಕೇಳೋದಿದ್ದೀಯಾ?
ಲೋ, ಯಾವ ಲೇಡೀಸು ಬೇಡ, ಯಾರು ಬೇಡ, ಸದ್ಯಕ್ಕೆ ನಿನ್ನತ್ತ ನಾನು ಇವತ್ತು ತಡ್ಕೊಬಿಟ್ರೆ ಅಷ್ಟೇ ಸಾಕನೋ.
ಎನಿ ಡೌಟ್ಸ್?
ನಾ ಸತ್ತಿ ಕಣಪ್ಪ ಇವತ್ತು, ನಾ ಸತ್ತಿ. ಶಿಷ್ಯ,
ಯಾವ ಚೈತ್ರ ಜೀವ ಯಾವತ್ತೂ ಕುಡಿದ ನನ್ನ ಕುಡ್ದು.
ಲೋ ಲೋ, ಮುಗೀತ್ ಕತೆ, ಮುಗಿದೋಯ್ತು ಕತೆ. ನನ್ನ ಮನೆ ತೀರ್ಸ್ಬಿಟ್ನ, ಇನ್ನು ಇದು ಯಾಕೆ ಮಡಿಕೋಬೇಕು?
ಈ ನನ್ನ ಮಗ ಕೊಟ್ಟ ಟೆನ್ಷನ್ಗೆ ಎಷ್ಟು ಕುಡಿದ್ರು ಕಿಕ್ಕು ಬರ್ತಾರವಲ್ಲಪ್ಪ, ಏನು ಮಾಡ್ದೆ? ಇನ್ಯಾಕೆ ಇವನ್ ಕತೆ ಮುಗೀತು. ನಾನೊಬ್ಬ ಏನು ಗೆಣಸ್ಕೆರಿಯನೇ?
ಏ
ಓ ಏನೂ ಇಲ್ಲ, ಮನೆ ಕಳಿ ಮನೆ ಕಳಿ. ಅಯ್ಯೋ ಕ್ಯಾಪ್ನಲ್ಲಪ್ಪ, ಯಾರೋ ಭಕ್ತಾದಿಗಳು ಬಂದ್ರು. ಲೋ ಲೋ ಶಿಷ್ಯ, ಯಾರೋ ಭಕ್ತಾದಿಗಳು ಬಂದ್ರು, ಎದುಳ ಎದುಳ. ಲೋ ಈ ಮುಂಡ ಮನೆ ಭಕ್ತಾದಿಗಳು ಬಂದ್ಬಿಟ್ರು ಸರಿಯಾಗಿತ್ತು. ಲೋ ಲೋ ಏನ್ ಮಾಡೋನೆ, ಟೈಟ್ ಆಗ್ಬಿಟ್ಟವನೆ. ಮಾಡ್ತೀನಿ ಮಗನಿಗೆ ಈಗ.
ಕಳ್ಳ ಕಳ್ಳ
ಭಕ್ತಾದಿಗಳು ಭಕ್ತಾದಿಗಳು.
ಬಾಗಿಲು ತೆಗಿತೀನಿ ತಾಡಿ.
ಮನೆ ಹಾಳಾಗೋನೆ, ಏಟು ಉಳಿಸ್ಬೇಕು ಎಷ್ಟು ಬೇಕು ಅಷ್ಟೇ ಮಾಡ್ತಿದ್ದಿಲ್ಲ, ಇವ್ರನ್ನೆಲ್ಲ ಮಾಡಿ.
ಶಿವ ಶಿವ ಎಂದರೆ ಭಯವಿಲ್ಲ, ನಾಮಕ್ಕೆ ಸಾಟಿ ಬೇರಿಲ್ಲ, ಶಿವನಾಮಕ್ಕೆ ಸಾಟಿ ಬೇರಿಲ್ಲ, ಶಿವ ಭಕ್ತನಿಗೆ ನರಕ ಇಲ್ಲ, ಶಿವ ಭಕ್ತನಿಗೆ ನರಕ ಇಲ್ಲ, ಜನ್ಮ ಜನ್ಮಗಳ ಕಾಟವೇ ಇಲ್ಲ.
ಮನೆ ಹಾಳಾಗೋನೆ ಕೊಡೋ, ಎಲ್ಲ ಎಡವಟ್ಟು ಮಾಡ್ಬಿಟ್ಟಿದ್ರ ಬಾಯಿ.
ತಪಸ್ ಮಾಡಕ್
ಆನು ಆನು ಬಾಯಿ ವಾಸನೆ ನೋಡು,
ಇಬ್ರು ಕುಡ್ದೀವಿ, ಗೊತ್ತಾಗಲ್ಲ ಕಣ್ ಸುಮ್ಮನೆ.
ಗೊತ್ತಾಗುದಿಲ್ವೇ? ಸುಮ್ರೋ ಇರೋ. ಹಾ
ಅಪ್ಪರೇ ಅಪ್ಪರೇ, ದೊಡ್ಡಪ್ಪರಿದಾರೇನ್ರಿ?
ಯಾರು ಗುರುವೇ? ಅವತ್ತೊಂದ್ಸಲ ರೋಡಲ್ಲಿ ಸಿಕ್ಕಿದ್ರಲ್ಲ ಮಕ್ಕಳು ಬಲ ದಂಪತಿ ಸಮೇತ ಮಕ್ಕಳು ಬಲಕ್ ಬಂದವ್ರೆ.
ಹಾ ಅವನ್ ಯಾಕೆ ಕರ್ಕೊಂಡು ಬಂದಿದ್ದಾರೆ ಗೆಣಸ್ಕೇರಿಕೆ?
ನಾನು ಹೇಳಿಲ್ವೇ ಅವಳು ಇಲ್ದಾರ ಅವ್ಳದೇನು ನಡೀದಿಲ್ಲ ಅಂತ.
ಅವನ್ ಬಿಟ್ಬಿಟ್ಟು ಬರೋದು ಬಂದಿರ ಆಯ್ತಿರ್ಲಿಲ್ಲ ಅವಳು ಕಳಿಸು ಒಳಗು.
ಎಲ್ಲ ಬಂದ್ಬಿಟ್ಟವ್ರೆ ಗುರುವೇ. ಲಿಂಗ ಪೂಜೆ ಮಾಡ್ಬೇಕು ಈಗ.
ನೀನೇ ನೀನೇ ಮುಂದೋಗ್ಲಾ?
ಹಾ ಹಾ ಶುಭಸ್ಯ ಶುಭಸ್ಯ ಶೀಘ್ರಂ.
ಯಾವ ಸಮಯ ಇದು?
ಓಂ ಅವರೇ ಸಾಯಿ ಮಹಾ ಗುಂಡೆ ಸಾಯಿ ಮಹಾ ಸತಿ ಸಾವಿತ್ರ್ಯಾಯ ನಮಃ ಕೃಷ್ಣಾಯ ನಮಃ ಓಂ ಲಕ್ಷ್ಮೀ ನಮಃ.
ಬನ್ನಿ ಬನ್ನಿ,
ಓಂ ಬಂದಿರೋರೆಲ್ಲ ಒಳ್ಳೆಯವರಾಗ್ಲಿ ನಮಃ. ನಾನು ಹೇಳ್ದಂಗೆ ಕೇಳೋಗ್ಲಿ ನಮಃ. ನನ್ನ ಮಾತು ಒಲಿ ಆಗ್ಲಿ ನಮಃ. ನನ್ನ ಆಸೆ ತೀರೇಲಿ ನಮಃ.
ಸ್ವಾಮಿಯರ,
ಒಳ್ಳೇದಾಗ್ಲಿ ನಮಃ.
ಏ
ಆ
ದೊಡ್ಡ ಸ್ವಾಮಿಯರ್ ಇದಾರೇನ್ರಿ?
ಇದಾರೆ ಇದಾರೆ, ನಿಮ್ಗೋಸ್ಕರ ನಾನು ಕಾಯ್ತಾ ಇದ್ರು.
ಏನ್ ಮಾಡ್ತಾ ಇದಾರ ಬುದೇ?
ಲಿಂಗ ಪೂಜೆ ಮಾಡ್ತಾವ್ರೆ.
ನೀವು ಒಳ್ಳೆ ಟೈಮ್ಗೆ ಬಂದಿದ್ದೀರಿ.
ಲಿಂಗ ಪೂಜೆ ಮಾಡೋ ಟೈಮ್ಗೆ ಕೆಲಸ ಪಾಸ್ ಆದದ ಬುದ್ಧಿ.
ಏ ಇಂಥ ಟೈಮಿಗೆ ಬಂದಿದ್ದೀರಿ ಅಂದ್ರೆ ನಿಮ್ ಕೆಲಸ ಫೇಲ್ ಆಗೋ ಮಾತೇ ಇಲ್ಲ, ಪಕ್ಕ ಪಾಸೆ.
ನಾವು ಬಂದಿದೀವಿ ಅಂತ ಹೊಸಿ ಅಪ್ಪರಿಗೆ ಹೇಳಿ ಹೇಳಿ.
ಹೇಳಿ
ನೀವು ದೂರದಲ್ಲಿ ಇದ್ದಾಗಲೇ ಹೇಳಿದೆ, ಇನ್ನೂ ಒಂದ್ಸರಿ ಹೇಳ್ಬಿಡ್ತೀನಿ
ಹಾ, ಇನ್ನೊಂದ್ಸತಿ ಹೇಳಿ, ಇನ್ನೊಂದ್ಕಿತ.
ಮೇ 50 ವಾಸನೆ ಬರ್ತದೆ ಮೇ.
ಏ, ನಿನ್ಗೆ ಯಾವಾಗ್ಲೂ ಬರೀ ಅದ್ರದೇ ಅನುಮಾನ ನಿಂಗೆ.
ಶಿಷ್ಯ ಕೂಗಿಕೊಳ್ಳಲು ಕಾರಣವೇನು
ಗುರುವೇ.
ಅದರ್ದೇನಿಲ್ಲ ಸುಮ್ಮನಿರು.
ಶಿಷ್ಯ?
ನೀ ಯಾಕೆ ಕೊಟ್ಟಿದ್ಯಾ?
ಅವರು ಇನ್ನೊಂದ್ ಸ್ವಲ್ಪ ಹತ್ರಕ್ಕೆ ಬಂದ್ರು ಗುರುವೇ, ಒಳಗ್ ಕಳಿಸ್ಲೆ?
ಆ ಆದಿತ್ಯಸ್ಯೆ ಗುರುಪುಷ್ಯ ಯೋಜೆ ಬುಧಾಯನಾದ ಆ ಮಂಡ್ಯ ಮಮತ mysorechaitra ನಮಃ.
ಹಾ
ಆಹಾ, ಬಂದರು ಯೋಗ ಸಿದ್ಧಿ ಯೋಗ. ಅವ್ರ ಕೆಲಸ ಸಲೀಸೋ ಸಲೀಸು ಕಳಿಸೋ.
ಹೋಗಿ ಕೂಗ್ತವ್ರೆ
ಶಿಷ್ಯ,
ಗುರುವೇ.
ಒಬ್ಬರನ್ನೇ ಬಿಡತಕ್ಕದ್ದು.
ನೀನ್ ಯಾಕಯ್ಯ ಹೋದೆ? ನೀನ್ ಹೋದರೆ
ಅಯ್ಯೋ ಸರಿ ಆಯ್ತು ಸ್ವಾಮಿ, ಹೋಗಿ ಅಂದ್ರೆ ಒಬ್ರು ಹೋಗು ಅಂತ ಹೇಳ್ತೀನಿ ನೀವು.
ಓ ನೀ ಅವರು ಹೆಂಗಸ್ರಿಗೆ ಮಾತ್ರ ಮಂತ್ರ ಹಾಕುದು. ಆ ಮಂತ್ರ ಏನಾರ ಇವ್ರ ಮೇಲೆ ಬಿದ್ಬಿಟ್ಟು ಇವ್ರು ಬಸ್ರಾಗ್ಬಿಟ್ರೆ ಏನಪ್ಪ ಮಾಡುದು? ಆ ಮಂತ್ರ ಹುಸಿ ಆಗ್ಬಿಡ್ತದೆ, ನೀನ್ ಹೋಗ್ಬೇಡ.
ಹಂಗೆ ಹೇಳಕ್ಕಿರ ಬುದ್ಧಿ ನೀವು.
ಇಲ್ಲಿ ನಿಂತ್ಕೋ ನೀನು ಮಾಡು.
ಆ ಕುಳ್ಸ್ವಾಮಿ ಯಾಕೋ ಈಗ ಪಿಡ್ಸ್ ಬಂದವ್ ಆಡ್ದಂಗ ಆಡ್ತಾವನೆ. ನನ್ಗೆ ಯಾಕೋ ಸಾನೆ ಭಯ.
ಹ್ಮ್
ಒಳಗಡೆ ಹೋಗ್ತಿದಂಗೆ ಹತ್ಕಿತ್ಬಿಟ್ರೆ ಮೇಲೆ ಏನ್ ಮಾಡೋದು? ಇದು ಯಾಕೋ ನಮಗ್ ಸರಿ ಬರಕಿಲ್ಲ. ಬಾ, ಹಾಕಿದ್ರೆ ಇಬ್ರಿಗೂ ಸೇರ್ಸೆ ಹಾಕ್ಲಿ ಬಾ.
ಹಂಗೆಲ್ಲ ಇಲ್ಲ, ನಮ್ ಸ್ವಾಮಿಗಳು ಒಬ್ಬೊಬ್ರಿಗೆ ಒಂದೊಂದ್ಸರಿ ಹಾಕುದು. ಇಬ್ಬಿಬ್ರಿಗೆ
ಹಂಗಾರೆ ಫಸ್ಟ್ ಇವ್ರಿಗೆ ಹಾಕ್ಲಿ, ಹೆಂಗ್ ಹಾಕ್ತಾರೆ ಅಂತ ನೋಡ್ಬಿಟ್ಟು ಆಮೇಲೆ ನಾನ್ ಹಾಕಿಸ್ಕೊತೀನಿ.
ನಮ್ಮ ಸಂಸ್ಕೃತಿ ಪ್ರಕಾರ ಎಣ್ಣೆ ಫಸ್ಟು, ಎಣ್ಣೆ ಫಸ್ಟು ನೋಡ್ರಪ್ಪ.
ಓ ಹಂಗೆ ಮೇ ಬಾಲ್ಗಿಸ್ಬಿಟ್ಟು.
ನೀವು ಹಿಂಗ ಆಗೋದ್ರೆ ಮಕ್ಳು ಬೇಕಾದ್ರೆ ಹೋಗಿ ಮತ್ತೆ.
ಸುಮ್ಮನೆ ಸಮಯ ಹೇಳ್ತೀನಿ ಮೇ. ನಮ್ಮ ಮಟ್ಟಲ್ಲಿ ಹೇಳ್ತೀನಿ ಸುಮ್ಮನೆ ಸಮಯ.
ಹಾ
ಎಲ್ಲ ಬಾಲ್ಗಿಟ್ಬಿಡ್ತಿದ್ದಾರೆ ಮೇ.
ಯಾಕೆ ನಾ ಏನ್ ಮಾಡ್ದೆ?
ಅಲ್ಲಿ ಅಯ್ಯಯ್ಯಯ್ಯ ಹುಲಿಯ ಸಿಂಹ ಅವರು ಸ್ವಾಮಿಗಳು ಸಟ್ ಕರಕ್ ಪರ್ಕ್ ಅಂದ್ರೆ ಕಿರು ಅಂತ ಕಿರ್ಚ್ಕೋ.
ಬತ್ತಿಯೇ ನಿಜವಾಗ್ಲು?
ಹಾ ಹಾ
ಎಲ್ಲ ಮುಗಿದ್ಮೇಲೆ ಬಂದ್ರೆ ನೀನು?
ಹಾ
ಎಲ್ಲ ಮುಗಿದ್ಮೇಲೆ ಬಂದ್ರೆ ಅಂತ ಅದೇ ನನಗೂ ಅರ್ಥ ಆಯ್ತಾ ಇಲ್ವಲ್ಲ.
ಅಂಥದ್ದೇನಾದದ್ದು ಅಂತ ನಿನಗೆ ಯಾಕೆ ಅನ್ನು?
ಹಾ
ಮುಹೂರ್ತ ಮೀರೋಗ್ತಾ ಇದೆ, ಬೇಗ ಒಳಗಡೆ.
ಸರಿ ಆಯ್ತು. ಹೋಯ್ತಾವೆ ಹೋಯ್ತಾವೆ.
ಆಹೋ.
ಬಲಗಾಲ ಹಾಕೋಗು, ಬಲಗಾಲ.
ಅದಕ್ಕೆ ಹೇಳೋದು, ಮಾಡೋ ಕೆಲ್ಸ ಸರಿಯಾಗಿ ಮಾಡ್ತಿದ್ರೆ ಇನ್ನೊಬ್ರು ತವ ಕೇಳೋ ಪರಿಸ್ಥಿತಿ ಬರ್ತಿತ್ತ?
ಆ ಎಂತೆಂತ ಕೊಡುವ ಜೈಲ್ಗೆ ಹೋಯ್ತಾವ್ರೆ. ನಿಂದೊಂದು ಕತೆ ಹೋಗಾಮೆ. ಇದೇನ್ ದೊಡ್ಡ ಕತೆಯ? ಓ
ಇಲ್ಲ ಇರು, ಎತ್ತಗೂ ಹೋಗ್ಬೇಡ.
ವಾ ನಿನ್ ಬಿಟ್ಬಿಟ್ಟು ಆ ಈಗ ಬಿಟ್ಬಿಟ್ಟಾನ.
ನಾನು ನೋಡ್ಕೊತೀನಿ, ನಿನ್ ಗಂಡ ನಾನು ನೋಡ್ಕೊತೀನಿ, ಹೋಗು.
ಹೌದಾ? ಸ್ವಾಮಿಗಳದೆಲ್ಲ ಸುರಿದೋಯ್ತೈತೆ.
ಆ
ಓಂ ಅಮೃತಾಯ ನಮಃ, ಓಂ ಚೈತ್ರಾಯ ನಮಃ,
ಎಲ್ಲ ಉಂಟು ಸುರಿದ್ರೆ ಸರಿ.
ಹ್ಮ್
ಓಂ ಪ್ರಿಯಾಂಕಾಯ ನಮಃ, ಓಂ ಶ್ವೇತಾಯ ನಮಃ, ಓಂ ಲಕ್ಷ್ಮೀ ನಮಃ, ಓಂ ಜ್ಯೋತಿಯಾಯ ನಮಃ,
ಬಾ, ಅವಳ ಮಾಡ್ಸ್ಕಲಿ, ನನ್ನ ಸೇವೆ ಮಾಡು ನೀನು.
ಬುದ್ಧಿ
ಓಂ ಊರ್ಕೊಳ್ದವರಾಯ
ಕೆಳಗೆ
ಹಿಂಗಿಂಗ್ ಕುರ್ಚಿ ಹಾಕೊಳ್ಳಿ, ಹಿಂಗಿಂಗ್
ನಮಃ.
ಅಪ್ಪರೇ
ಅವ್ರು ಕಾಣಕ್ಕಿಲ್ಲ ಮನೆ.
ಆಹಾ, ಬಾಲಕ.
ಅಡ್ಡ ಬಿದ್ದೆ, ಒಪ್ಪಿಸ್ಕೋಬೇಕು.
ಆಹಾ ಆಹಾ,
ಹಾ ಹಾ ಹಾ
ಏನ್ ತಲೆಗೆಡ್ಸ್ಕೋಬೇಡ, ಅವ್ರ ಕೈಲಾಗ್ದ ನಮ್ಮ ಮಾಡ್ತೀನಿ.
ಬಾಲೆ ಬಾ ಬಾಲೆ, ಇಲ್ಲಿ ಕೂರು ಬಾಲೆ.
ಅಲ್ಲಿ
ಆ ಬಾಲೆ
ಸುಮ್ ಕೂತ್ಕೊಬಿಟ್ರೆ ಅಮ್ಕೂರ್ ಯಾರು?
ಬ್ಯಾಡಿ ಅಪ್ಪರೇ, ನಾನು ಇಲ್ಲೇ ನಿಂತ್ಕತೀನಿ.
ಬಾಲೆ ಹತ್ತಿರ ಬಾ ಬಾಲೆ.
ಹ್ಞೂ
ಓ ಹಿಂಗೆ
ಹತ್ರಕ್ಕೆ ಬರ್ಬೇಕಾ
ಹ್ಞೂ ಮೆಲ್ಗಮ್ಕು ಅವಳ ಕೋಪಕ್ಕೆ ಜೋರಾಗಿ ಹೋಗ್ಬಿಟ್ಟು
ಆ ಬಾಲೆ ಬಾಲೆ,
ಅಪ್ಪರೇ?
ಏನ್ ಕಾತು ಬಂತ
ನೀನಾಗೆ ದೂರ ದೂರ ಕುಳಿತುಕೊಂಡರೆ ಹೇಗೆ ಬಾಲೆ? ಇಲ್ಲಿ ಬಾ ಬಾಲೆ, ಇಲ್ಲಿ ಬಾ ಬಾಲೆ, ಇಲ್ಲಿ ಬಾ ಬಾಲೆ.
ಯಾಕೆ ಮಕ್ಕಳಲ್ಲಿ ನಿಂದು ಪ್ರಾಬ್ಲಮ್ ಅವಳ ಪ್ರಾಬ್ಲಮ್ ಅವಳದಿ.
ಬಾಲೆ, ಅವರನ್ನೇಕೆ ಕೂಗುತ್ತಿರುವೆ
ಏ ಇಲ್ಲ ಅಮ್ಕು, ಏ ಅದೇನೋ ಅಲ್ಲಿ ಗಿಲ್ಲಿ ನೋಡಿರ್ಬೇಕ ನಮ್ಕು.
ಸದ್ದಾಯ್ತು ಬುದ್ಧಿ.
ಅಲ್ಲ ಅಪ್ಪರೇ, ಹೊರಗಡೆ ಇದ್ದಾಗ ನೀವು ಮ್ಯಾಕ್ ಹತ್ಕತೀರ ಅನ್ಕೊಂಡಿದ್ದೆ, ನನ್ನೇ ಮ್ಯಾಕ್ ಹತ್ತಿಸ್ಕತೀರ ಅಂತ ಗೊತ್ತಿರ್ಲಿಲ್ಲ
ಹಾಂ
ಬಾಲೆ? ನಾವು ಮಾಡುವುದೆಲ್ಲವೂ ನಮಗೆ ಅನುಕೂಲವಾಗುವಂತೆ ಬಾಲೆ.
ಅಪ್ಪರೇ. ನೀವು ನಮ್ಮನ್ನ ಹಂಗೆಲ್ಲ ಮುಟ್ಟಿಸ್ಕೋಬಾರ್ದು, ನಾವು ಕೀಳ್ ಜನ, ನಮ್ ಬಳಕೆ ನಿಮ್ಗೆ ಆಗಲ್ಲ.
ಬಳಕೆ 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 ಏನು ಬೇಡ, ಜಾತಿ ಜಾತಿ ಏನು ಬೇಡ. ನಮ್ಮಲ್ಲಿ ಇರುವುದು ಎರಡೇ ಜಾತಿ, ಒಂದು ಹೆಣ್ಣು ಜಾತಿ, ಒಂದು ಗಂಡು ಜಾತಿ, ಬೇರೆ ಯಾವುದೂ ಇಲ್ಲ, ಯಾವುದೂ ಇಲ್ಲ.
ಯಾವ್ದ್ರಿ ಅಪ್ಪರೇ? ಅಪ್ಪರೇ ಮಧ್ಯ ಇದೊಂದ್ ಯಾಕೆ ಬಿಟ್ಬಿಟ್ರಿ?
ಅವ್ರು ಇತ್ತಗೂ ಬರ್ಬೋದು, ಅತ್ತಗೂ ಬರ್ಬೋದು, ಅದಕ್ಕೆ ಅವ್ರ ಮಧ್ಯದಲ್ಲಿ ಬಿಟ್ಟು.
ಹಂಗಾದ್ರೆ ನೀವು ನಮ್ಮ ಮನೆಗೆ ಊಟನೂ ಮಾಡ್ತೀರೇನ್ರಿ?
ಊಟ ಊಟ ನೀವು ಪ್ರೀತಿಯಿಂದ ಬಡಿಸುವುದಾದರೆ ಅದನ್ನು
ಅಪ್ಪರೇ, ನಿಮ್ಮನ್ನ ಎಂದು ಕರ್ಕೊಂಡೋಗಿ ಊಟಕ್ಕೆ ಬಡಿಸ್ತೀನೋ ಅಂತ ಜೀವ ಉಕ್ಕರಿಸ್ತೈತೆ ಅಪ್ಪರೇ.
ನಮಗೂ ಅಷ್ಟೇ ಬಾಲೆ. ಯಾವತ್ತು ನಿಮ್ಮಂಥವ್ರ ಮನೆಗೆ ಬಂದು ಊಟ ಕಲಿತೀನೋ, ಮೈಸೂರಿಗೆ ಯಾವಾಗ ಬರ್ತೀನೋ, ಯಾವಾಗ ಉಣ್ತೀನೋ ಅಂತ ನಾನು ಉಕ್ಕರಿಸ್ತಾ ಇದೆ.
ಅಪ್ಪರೇ, ಈಗ ಚೆನ್ನಾಗೆ ಉಕ್ತದೆ.
ಓ
ಯಾಕೆ ಹೇಳಿ? ಯಾರು ಇನ್ನು ಸರಿಯಾಗಿ ಇಕ್ಕಿಲ್ಲ. ಸರಿಯಾಗಿ ಇಕ್ಬಿಟ್ರೆ ಉಕ್ಕದೆಲ್ಲ ನಿಂತೋಯ್ತದೆ.
ಹಂಗೆ ಅಂದೀಯ ಬಾಲೆ?
ಅಪ್ಪರೇ,
ಆ ಮತ್ತೆ
ನಮ್ಮ ಮನೆಗೆ ನೀವು ಯಾವತ್ತು ಊಟಕ್ಕೆ ಬರ್ತೀರಾ?
ನೀನ್ ಎಂದು ಬಾ ಅಂತೀಯೋ ಅಂದು ತಪ್ಪದೇ ಬರುತ್ತೇವೆ ಬಾಲೆ. ಆದರೆ ಒಂದು ಕಂಡೀಷನ್, ನಾವು ಆಗೋಳಕ್ ಮಾತ್ರ ಬರುವುದಿಲ್ಲ, ರಾತ್ರಿ ಹೊತ್ತು ತಪ್ಪಿಸೋದೇ ಇಲ್ಲ.
ಯಾಕೆ? ಅಪ್ಪರೇ, ನಮ್ಮೂರ್ನಲ್ಲಿ ಮುಂದಿನ ವಾರ ಕಡ್ಬಿನ ಕಾಳ್ಗ ಅಂತ ಹಬ್ಬ ಐತೆ.
ಓ
ಆ ಹಬ್ಬಕ್ ನಮ್ಮ ಮನೆ ಊಟಕ್ಕೆ ಬರ್ತೀರೇನ್ರಿ?
ಕಡುಬನ ಕಾಲದಾಗ ಏನ್ ಮಾಡ್ತಾರೆ?
ಆ ಹೆಣ್ಣು ಗಂಡ ಮುಂದೆ ಕೂರಿಸ್ಬಿಟ್ಟು ಉಣ್ಣಕ್ಕಿಕ್ತಾರೆ.
ಆ ಕೂರ್ಸ್ಬಿಟ್ಟು ಉಣ್ಣಾಕಿಕ್ತಾರ ಬಾಲೆ. ನಾನು ಬರದೇ ಇರ್ತೀನ
ಹೋಗಿ ಅಪ್ಪರೇ, ನೀವು ಬರೀ ಸುಳ್ಳೆ ಹೇಳ್ತೀರಾ.
ಬಾಲೆ? ನಾನು ಯಾವತ್ತು ಸುಳ್ಳು ಹೇಳಿದ್ದೀನಿ? ನಿಜನೇ ತಾನೇ ಹೇಳಿ ಹೇಳಿ ಈ ಮಟ್ಟಕ್ಕೆ ಬಂದಿರೋದು ಬಾಲೆ.
ಹಾಗಾದ್ರೆ ನಮ್ಮ ಮನೆಗೆ ಊಟಕ್ಕೆ ಬರ್ತೀನಿ ಅಂತ ನನ್ ಕೈ ಮೇಗೆ ಕೈ ಮಡಗಿ ಬಾಸೆ ಕೊಡಿ.
ನಾನು ನಿಜವಾಗ್ಲೂ ನಿಮ್ಮನೆಗೆ ಬಂದೇ ಬರ್ತೀನಿ.
ನಿಜವಾಗ್ಲೂ?
ಅಯ್ಯೋ ಮಾಡು, ನಾನು ಕಂಡ್ರೆ ಎಷ್ಟು ಪ್ರೀತಿ ಮಾಡು.
ಸಮಯ ಆಯ್ತವಾಗ ನೋಡ್ರಿ
ನಿಜವಾಗ್ಲೂ ಕಾಯ್ತು
ನೋಡ್ರಿ.
ಸುಳ್ಳು ಹೇಳ್ತೀಯ.
ಚಿನ್ನ ನೀನು.